ನಮಸ್ಕಾರ ಕರ್ನಾಟಕ ಕಂಗ್ರಾಚ್ಯುಲೇಷನ್ಸ್ ಆರು ಕೋಟಿ ಕನ್ನಡಿಗರಿಗೆ ನೊಂದ ಆತ್ಮಗಳಿಗೆ ಹಿರಿಯ ವಕೀಲರಿಗೆ ಸಿ ಎಸ್ ದ್ವಾರಕಾಂತ್ ಅವರಿಗೆ ನೂರಾರು ವಕೀಲರು ಐ ಟಿ ಫಾರ್ಮ್ ಆಗಲಿ ಆಗಲಿ ಅಂತ ಬೀದಿಗಿಳಿದಂತ ವಕೀಲರಿಗೆ ಫಾರ್ಮರ್ ಜ ಸುಪ್ರೀಂ ಕೋರ್ಟ್ ಜಸ್ಟಿಸ್ ಆದಂತ ಒಬ್ಬ ಒಬ್ಬ ಜಡ್ಜ್ ಆಗಿ ಬೀದಿಗಿಳಿದು ಆರು ಕೋಟಿ ಕನ್ನಡಿಗರ ಪರವಾಗಿ ಆ ಧರ್ಮಸ್ಥಳದಲ್ಲಿ ನೊಂದ ಆತ್ಮಗಳ ಪರವಾಗಿ ಬೀದಿಗಿಳಿದಂತ ಗೋಪಾಲ್ ಜಸ್ಟಿಸ್ ಗೋಪಾಲ್ ಗೌಡ್ರಿಗೆ ದ್ವಾರ್ಕಸ್ಸರ್ಗೆ ಎಲ್ಲ ಹಿರಿಯ ವಕೀಲರುಗಳಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಣ್ಣ ಸಣ್ಣ ವಾಯ್ಸ್ ಎತ್ತಿ ವಿಡಿಯೋ ಮಾಡದ ವಿಡಿಯೋ ಮಾಡ ಪ್ರತಿಯೊಬ್ಬರಿಗೆ ಆಟೋ ಚಾಲಕರಿಗೆ ಹೆಣ್ಮಕ್ಳಿಗೆ ಇಲ್ಲಿ ಕಮೆಂಟ್ ಆಗದವ್ರಿಗೆ ಕ್ಯಾಕರ್ಸಿ ಉಗಿದವ್ರಿಗೆ ಈ ಸರ್ಕಾರಕ್ಕೆ ಎಲ್ಲರಿಗೂ ಕಂಗ್ರ್ಯಾಚುಲೇಷನ್ ನಿಮ್ಮ ನಿಮ್ಮ ಪ್ರೆಷರ್ ವರ್ಕ್ ಆಗಿದೆ ಕಂಗ್ರಾಚ್ಯುಲೇಷನ್ ಸಿದ್ದರಾಮಯ್ಯ ಗವರ್ಮೆಂಟ್ ಎಸ್ ಐ ಟಿ ಫಾರಂ ಮಾಡಿದರೆ ವಂಡರ್ಫುಲ್ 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 ಸೇ ನಮ್ಮ ನಮ್ಮ ಪ್ರೆಷರ್ ಅಲ್ಟಿಮೇಟ್ಲಿ ಎಸ್ ಐ ಟಿ ಫಾರಂ ಆಗಬೇಕು ಅನ್ನೋದು ಫಾರ್ಮ್ ಆಗಿದೆ ಜನ ಬೈ ದ ಪೀಪಲ್ ಟು ದ ಪೀಪಲ್ ಫಾರ್ ದ ಪೀಪಲ್ ಸಂವಿಧಾನ ಕೊಟ್ಟಿರುವಂತ ಆಶಯನ ಖಂಡಿತ ನಾವುಗಳು ಮಾಡಿದಂತ ಕೆಲಸ ನಾವುಗಳು ಮಾಡಿದಂತ ವಿಡಿಯೋ ಮಾಡಿದಂತ ಪ್ರತಿ ಒಂದು ಆಕ್ಟಿವ್ ನೀವು ಹಾಕದಂತ ಪ್ರತಿ ಒಂದು ಕಮೆಂಟ್ ಮಾಡದಂತ ಪ್ರತಿಯೊಂದು ಶೇರ್ ನಿಮ್ಮ ಮನಸ್ಸಿನಲ್ಲಿ ಮಾಡದಂತ ಪ್ರತಿಯೊಂದು ಪ್ರಾರ್ಥನೆ ನೊಂದಂತ ಜೀವಗಳು ಎಲ್ಲ ಸೇರಿ ವರ್ಕ್ಔಟ್ ಆಗಿದೆ ಇಟ್ ಆಸ್ ವರ್ಕ್ಔಟ್ ಐ ಟಿ ಇಸ್ ಅಫಿಷಿಯಲಿ ಫಾರ್ಮಡ್ ಬೈ ಯಾವ ಯಾವ ಮುಖ ಇಟ್ಕೊಂಡು ಸಿದ್ದರಾಮಯ್ಯ ಮಾಡಲ್ಲ ಅಂತಂದ್ರೆ ಅದೇ ಸಿದ್ದರಾಮಯ್ಯ ಎಸ್ ಐ ಟಿ ಮಾಡಿದ್ದಾರೆ ಅಂಡ್ ನಾವೆಲ್ಲ ಸೇರಿ ಸಿದ್ದರಾಮಯ್ಯ ಕೈಯಲ್ಲಿ ಎಸ್ ಐ ಟಿನ ನ ಫಾರ್ಮ್ ಮಾಡಿಸಿದ್ದೀವಿ ಅಂಡ್ ದಿಸ್ ಇಸ್ ದ ಪವರ್ ಆಫ್ ದ ಪೀಪಲ್ ಇದನ್ನೇ ಡೆಮೋಕ್ರಸಿ ಅನ್ನೋದು ಇದನ್ನೇ ಪ್ರಜಾಪ್ರಭುತ್ವ ಅನ್ನೋದು ಯಾವ ಸರ್ಕಾರ ಮಾಡಲ್ಲ ಅನ್ನೋ ಪಬ್ಲಿಕ್ ಇಂಟ್ರೆಸ್ಟ್ ಅಲ್ಲಿ ಆ ಸರ್ಕಾರದ ಕೈಯಲ್ಲಿ ಮಾಡಿಸದೇ ಒಂದ್ ಮಜ್ಜಾ ಒಂದ್ ಕಿಕ್ಕು ಒಂದ್ ಕಿಕ್ಕ್ರಿ ಆ ಹಾ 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 ಎಸ್ ಐ ಟಿ ಆರ್ಡರ್ ನೋಡಿದ ತಕ್ಷಣ ಒಂದು ಹತ್ತು ಸಾವಿರ ಕೋಟಿ ದುಡ್ಡು ಬಂದು ಬಿದ್ರೆ ಎಷ್ಟು ಖುಷಿ ಆಗುತ್ತೆ ಮನುಷ್ಯನ್ಗೆ ಅದಕ್ಕಿಂತ ಜಾಸ್ತಿ ಖುಷಿ ಆಯ್ತು ದುಡ್ಡಲ್ಲ ಇಂಪಾರ್ಟೆಂಟ್ ಯಾವ ಸರ್ಕಾರ ಹೋಗರ ಮಾತಲ್ಲಿ ಮಾಡೋಣ ನೋಡೋಣ ಪೊಲೀಸರು ಹೇಳಿ ಈಗ ಯಾರು ಹೇಳಿದ್ರ ಈಗ ಯಾರು ಹೇಳಿದ್ರ ಡೆಲ್ಲಿಯಿಂದ ಗುಮ್ತಾರೆ ರಾಹುಲ್ ಗಾಂಧಿಗೆ ಬಿಟ್ಟಿಲ್ಲ ನಾವು ನಮಗೂ ಅಷ್ಟೇ ಅಷ್ಟು ಚೆನ್ನಾಗಿ ಹಿಂದಿ ಬರಲ್ಲ ಆದ್ರೂ ರಾತ್ರಿ ರಾಹುಲ್ ಗಾಂಧಿಗೂ ಹಾಕೊಂಡು ಗುಮ್ಮಿದ್ದೀವಿ ಹಿಂದಿನಲ್ಲಿ ರಾತ್ರಿ ಆಗಲಿ ನಾನು ಇಟ್ಸ್ ಬಿನ್ ಫೈವ್ ಡೇಸ್ ನಾನು ಮಲಗಿಲ್ಲ ಐ ವೆಂಟ್ ನೀವು ನಂಬ್ತಿರೋ ಇಲ್ಲೋ ಐದು ದಿವಸ ಆಗಿದೆ ಮಲ್ಗಿ ನಾನು ಎಂತ ಹೇಳ್ತಾ ಇದ್ಲು ಮಲ್ಕಳ್ರಿ ಒಳ್ಳೆ ಪಿಶಾಚಿ ತರ ಐ ಆಮ್ ನಾಟ್ ಗೆಟಿಂಗ್ ಸ್ಲೀಪ್ ನನಗೆ ನಿದ್ದೆ ಬರ್ತಾ ಇಲ್ಲ ಈಗ ಚೆನ್ನಾಗಿ ಹೋಗಿ ನಿದ್ದೆ ಮಾಡ್ತೀನಿ ನಿಮ್ಮೆಲ್ಲರ ಪ್ರಾರ್ಥನೆ ನಿಮ್ಮೆಲ್ಲರ ಬಯಕೆ ನಿಮ್ಮೆಲ್ಲರ ಕಮೆಂಟ್ ನಿಮ್ಮೆಲ್ಲರ ಪ್ರಾರ್ಥನೆ ಎಲ್ಲ ವರ್ಕೌಟ್ ಆಗಿದ್ರಿ ಯಾವ ಸಿದ್ದರಾಮಯ್ಯ ಎಸ್ ಐ ಟಿ ಮಾಡಲ್ಲ ಅಂದ ಯಾವ ಮಾಧ್ಯಮಗಳು ಈ ಕೇಸನ್ನ ಸೈಡ್ಗೆ ಇಟ್ವೋ ಅದೇ ಮಾಧ್ಯಮಗಳು ಇವತ್ತು ಹೆಡ್ಲೈನ್ಸ್ ಮಾಡ್ತಾ ಇದೆ ಐ ಟಿ ಆಗಿದೆ ಅಂತ ಅಂಡ್ ದಟ್ಸ್ ದ ಪವರ್ ಆಫ್ ಕನ್ನಡಿಗಾಸ್ ಆರ್ ಕೋಟಿ ಕನ್ನಡಿಗರ ಪವರ್ ಅಂದ್ರೆ ಇದೇನೆ ಆರ್ ಕೋಟಿ ಅಂದ್ರೆ ಇದ್ದೇನೆ ರಿಯಲಿ ಇಟ್ಸ್ ಅ ವಂಡರ್ಫುಲ್ ಡಿಸಿಷನ್ ಬಿಕಾಸ್ ಆಫ್ ಯು ನಿಮ್ಮಗಳಿಂದ ಸಾಧ್ಯ ಆಯ್ತು ನಿಮ್ಗೆ ನಂಬಿಕೆ ಇತ್ತು ಪ್ರತಿಯೊಬ್ಬರೂ ಹಾಕಿರಿ ನಾನು ನಾನಾ ರೀತಿ ಉಚ್ಚಾಟ ಮಾಡಿದೆ ಬಿಡಿ ಉಚ್ಚಾಟ ಒಂದ್ ರೀತಿ ಮಾಡಿದ್ದಿಲ್ಲ ಸ್ಮಶಾನ ಇಲ್ಲಿ ಪೂಜೆ ಧ್ಯಾನ ಐದು ದಿವಸ ಆಯ್ತು ಮಲಗಿಲ್ಲ ನನ್ನ ತಂಗಿ ನನ್ನ ಸಂಬಂಧಿ ಯಾರು ಕೂಡ ಅಲ್ಲಿ ಕಳೆದೋಗಿಲ್ಲ ಹೋಗಿಲ್ಲ ಬಟ್ ಆದ್ರೂ ಆ ಆತ್ಮಗಳ ನೋವಿಗೆ ನೀವು ಪಟ್ಟಂತ ನೋವಿಗೆ ಹನ್ನೆರಡು ವರ್ಷಗಳ ಹಿಂದೆ ಆ ಸೌಜನ್ಯ ಕೇಸಿಗೆ ಮಾಡಿದಂತ ದ್ರೋಹಕ್ಕೆ ಇವ್ರುಗಳಿಗೆ ಬುದ್ಧಿ ಕಲಿಸಲೇಬೇಕು ಅಂಡ್ ಯಾವ ಮಟ್ಟಕ್ಕೆ ನಾವು ಹೋಗ್ಲಿ ಇವರು ಐ ವಾಸ್ ರೆಡಿ ನಾನು ಏನಕ್ಕೂ ಭಯ ಬೀಳೋ ಲೆವೆಲ್ಲೇ ಇಲ್ಲ ಏನ್ ಮ್ಯಾಕ್ಸಿಮಮ್ ಏನು ಏನ್ ಮಾಡಕ್ಕಾಗುತ್ತೆ ಏನು ಮಾಡೋಕಾಗಲ್ಲ ಅಂತ ಗೊತ್ತಿತ್ತು ಬಟ್ ಐ ಐ ಐ ಐ ರಿಯಲಿ ಥ್ಯಾಂಕ್ ಅಂಡ್ ಅಂಡ್ ಐ ಟು ರಿಯಲಿ ಥ್ಯಾಂಕ್ ಸೀನಿಯರ್ ಸುಪ್ರೀಂ ಕೋರ್ಟ್ ಕೌನ್ಸಿಲ್ ಧನಂಜಯ ಸರ್ ಅವ್ರೆ ನಿಮ್ಗೆ ಸ್ಪೆಷಲ್ ಥ್ಯಾಂಕ್ಸ್ ಹೇಳಬೇಕಾಗಿದೆ ಯಾಕೆ ಅಂತಂದ್ರೆ ಈ ಕೇಸನ್ನ ನಿಮ್ ಹುಡುಗರನ್ನ ಕಳಿಸಿ ಮತ್ತೆ ಇದಕ್ಕೊಂದು ಆ ಸುವರ್ಣ ಅಜಿತ್ನಿಗೆ ನೀವು ರೋಸ್ಟ್ ಮಾಡಿದ ರೀತಿ ಇದೆಯಲ್ಲ ವಿ ಸಲ್ಯೂಟ್ ಯು ಸರ್ ಐ ಸಲ್ಯೂಟ್ ಈಚ್ ಅಂಡ್ ಎವ್ರಿ ಪರ್ಸನ್ ಇನ್ವಾಲ್ವ್ ಇನ್ ದಿಸ್ ಈ ಒಂದು ಹತ್ಯಾಕಾಂಡದ ವಿರುದ್ಧವಾಗಿ ಧ್ವನಿ ಎತ್ತದಂತ ಪ್ರತಿಯೊಬ್ರು ಕೂಡ ಈ ಎಸ್ ಐ ಟಿ ರಚನೆಯಲ್ಲಿ ತಮ್ಮ ಐ ತಿಂಕ್ ತಮ್ಮ ಐ ತಿಂಕ್ ಇನ್ವಾಲ್ವ್ಮೆಂಟ್ ಇದೆ ಯಾವ ಸಿದ್ದರಾಮಯ್ಯ ಯಾವ ಸಿದ್ದರಾಮಯ್ಯ ದುರಾಂಕಾರದಿಂದ ನೋಡೋಣ ಮಾಡೋಣ ಅಂತ ಅಂದ್ರೆ ಅದೇ ಸಿದ್ದರಾಮಯ್ಯನ ಸರ್ಕಾರದ ಕೈಯಲ್ಲಿ ಎಸ್ ಐ ಟಿ ಮಾಡಿಸಿದ್ದೇವೆ ಈ ಐ ಟಿ ರಚನೆ ಆಗಿದೆ ಆರೋಪಿಗಳನ್ನ ಇನ್ವೆಸ್ಟಿಗೇಷನ್ ಮಾಡಿ ಇಂಟ್ರಾಗೇಟ್ ಮಾಡಿ ಅರೆಸ್ಟ್ ಮಾಡಸೇ ಮಾಡಿಸ್ತೀವಿ ಇದು ಕೂಡ ಶಬ್ದ ಟಿಗೆ ಮುಗಿಯಲ್ಲ ಆರೋಪಿಗಳು ಅರೆಸ್ಟ್ ಆಗ್ಲೇಬೇಕು ಅವನು ದೇವ ಮಾನವನೇ ಆಗಿರ್ಲಿ ಈ ದೇಶಕ್ಕೆ ಪ್ರಧಾನಿನೇ ಆಗಿರ್ಲಿ ಅವನಂತೂ ಅರೆಸ್ಟ್ ಆಗ್ಲೇಬೇಕು ಅರೆಸ್ಟ್ ಆಗೋವರೆಗೂ ನಾವ್ ಯಾರು ಕೂಡ ಮಲಗಲ್ಲ ವಿ ವಿಲ್ ಚೇಸ್ ದ ದವರ್ಮೆಂಟ್ ಯಾವ ಮಾಧ್ಯಮಗಳು ಎಳ್ಳು ದಿವಸ ಬಡ್ಕೊಂತಾರೆ ಜಗದೀಶ ಎಳ್ಳು ದಿವಸ ಬಡ್ಕೊಂತಾನೆ ಅಂತ ಯಾವ ಮಾಧ್ಯಮ ಅನ್ಕೊಂಡು ನಮ್ಮನ್ನೆಲ್ಲ ಇಗ್ನೋರ್ ಮಾಡಿದ್ರು ನಿಮ್ಮ ಮೆಸೇಜ್ ಇಗ್ನೋರ್ ಮಾಡಿದ್ರು ಅದೇ ಮಾಧ್ಯಮಗಳು ಇವತ್ತು ಹೆಡ್ಲೈನ್ಸ್ ಮಾಡ್ತಾ ಇದೆ ಐ ಟಿ ರಚನೆ ಆಗಿದೆ ಧರ್ಮಸ್ಥಳದ ಹತ್ಯಾಕಾಂಡಕ್ಕೆ ಒಂದು ಹೊಸ ಚಾಪ್ಟರ್ ಶುರುವಾಗಿದೆ ಆಮೇಲೆ ಎಸ್ ಐ ಟಿ ನಲ್ಲಿ ಆ ಅದೊಂಚೂರು ಕೇಸಸ್ ಕೊಡು ವಿಶೇಷ ಕೇಸ್ ಆಗಿದೆ ಅಂತ ಎಸ್ ಐ ಟಿ ಟೀಮ್ ಅಲ್ಲಿ ಪ್ರಣವ್ ಮಹಾಂತಿ ಒಳ್ಳೆಯ ಐ ಪಿ ಎಸ್ ಇರೋ ಮಾಹಿತಿ ಪ್ರಕಾರ ಪ್ರಣವ್ ಮಹಂತಿ ಅವರು ಎಸ್ ಐ ಟಿಯ ಮುಖ್ಯಸ್ಥರಾಗಿ ಈ ಒಂದು ಧರ್ಮಸ್ಥಳದ ಕೇಸಲ್ಲಿ ಕೆಲಸ ಮಾಡ್ತಾರೆ ಜೊತೆನಲ್ಲಿ ನಮ್ಮ ನಾರಾಯಣ್ ಗೌಡ್ರ ಮಗ ಐ ಪಿ ಎಸ್ ಆಫೀಸರ್ ನಾರಾಯಣ ಗೌಡ ರಿಟೈರ್ಡ್ ನಾರಾಯಣ್ ಗೌಡ್ರ ಮಗ ಅನುಚೇತು ಬೆಂಗಳೂರು ಬೆಂಗಳೂರು ಜಾಯಿಂಟ್ ಪೊಲೀಸ್ ಕಮಿಷನರ್ ಆಗಿದ್ರು ಅನುಚೇತ ಎಸ್ ಐ ಟಿನಲ್ಲಿ ನಲ್ಲಿ ಆ ಜೊತೆಯಲ್ಲಿ ಜಿತೇಂದ್ರ ಕುಮಾರ್ ಜಿತೇಂದ್ರ ಕುಮಾರ್ ಸೌಮ್ಯಕಾಂತ ಒಟ್ಟು ನಾಲ್ಕು ಜನರನ್ನ ಎಸ್ಐ ಡಿ ಗೇಮ್ ಅಲ್ಲಿ ಇರೋದ್ರಲ್ಲಿ ಎಲ್ಲರೂ ನಿಷ್ಠಾವಂತರು ಅಂತ ನಮಗೆ ಅನಿಸ್ತಾ ಇದೆ ಎಸ್ಪೆಷಲಿ ಪ್ರಣವ್ ಮೊಹಂತಿ ಅವರು ಒಂದು ಒಳ್ಳೆಯ ಹ್ಯಾಂಡ್ ಇರುವಂತ ಎಕ್ಸ್ಪೀರಿಯನ್ಸ್ ಇರುವಂತ ಐ ಪಿ ಎಸ್ ಆಫೀಸರು ಹಾಗಾಗಿ ನಾ ನಿಟ್ಟುಸ್ರು ಬಿಡೋಂತ ಅವಶ್ಯಕತೆ ಇಲ್ಲ ಎಲ್ಲಿವರೆಗೂ ಆರೋಪಿಗಳು ಅರೆಸ್ಟ್ ಆಗಿ ಜೈಲ್ಗೆ ಹೋಗಲ್ಲ ನಾವ್ ಯಾರು ಮಲಗಬಾರ್ದು ನಾವ್ ಯಾರು ಚೇಂಜ್ ಮಾಡೋದು ನಿಲ್ಸಬಾರ್ದು ಎಸ್ ಐ ಟಿ ಅಂತ ಸಮಾಧಾನ ಬೇಡ ಪಾದಯಾತ್ರೆಯನ್ನು ಮಾಡಬೇಕು ಪಾದಯಾತ್ರೆಯನ್ನು ಮಾಡಬೇಕು ಆ ಅಂದ್ರೆ ಇನ್ವೆಸ್ಟಿಗೇಷನ್ಗೆ ನಾವ್ ಯಾರು ತೊಂದರೆ ಕೊಡೋದು ಬೇಡ ಎಸ್ ಐ ಟಿ ಅವರ ಅವ್ರ ಕೆಲಸ ಮಾಡಲಿ ಸರ್ಕಾರ ಈ ಎಸ್ ಐ ಟಿಗೆ ಗೆ ಬೇಕಾದಂತ ಇನ್ಫ್ರಾಸ್ಟ್ರಕ್ಚರ್ ಮ್ಯಾನ್ ಪವರ್ ಮ್ಯಾನ್ ಪವರ್ ಬೇಕು ಇನ್ಫ್ರಾಸ್ಟ್ರಕ್ಚರ್ ಬೇಕು ಅವರು ಭಿಕ್ಷೆ ತಕ್ಕಾಗಲ್ಲ ಅವರುಗಳಿಗೆ ಇನ್ವೆಸ್ಟಿಗೇಷನ್ ಬೇಕಾದಂತ ಆಂಬುಲೆನ್ಸ್ ಮೆಡಿಕಲ್ ಟೀಮು ಎನ್ ಎ ಟೀಮು ಫಾರೆನ್ಸಿಕ್ ಟೀಮು ಡಾಕ್ಸ್ ಎಲ್ಲದಕ್ಕೂ ಹಿಂದೆ ಮುಂದೆ ನೋಡ್ತೀರಾ ಅವ್ರ ಏನಕ್ಕೂ ಭಿಕ್ಷೆ ಬೇಡಬಾರ್ದು ಎಸ್ ಐ ಟಿ ಎಲ್ ಏನಾದ್ರು ಬಂದು ಚಿಕ್ಕಮಂಗ್ಳೂರ್ ಭಿಕ್ಷೆ ಬೇಡದ್ರ ಹೋಮ್ ಮಿನಿಸ್ಟರ್ ನಿನಗೈತೆ ಐತೆ ಮರ್ಯಾದೆ ವಿ ವಾಂಟ್ ದಿಸ್ ಟು ದಿಸ್ ಟು ಆಕ್ಸೆಸ್ ಎಲ್ಲಾ ರೀತಿ ಆಕ್ಸೆಸ್ ಬಿಟ್ಟಿರ್ಬೇಕು ಅಡಿಷನಲ್ ಫೋರ್ಸ್ ಫಾರೆನ್ಸಿಕ್ ಟೀಮ್ ಎ ಟೀಮ್ ಮತ್ತೆ ಮೆಡಿಕಲ್ ಡಾಕ್ಟರ್ಸ್ ಪೋಸ್ಟ್ ಮಾರ್ಟಮ್ ಟೀಮ್ ಎಲ್ಲ ಡಾಗ್ ಸ್ಕಾರ್ಡ್ ವಿಡಿಯೋಗ್ರಾಫಿ ಎಕ್ಸ್ಕಾವೇಶನ್ಗೆ ಬೇಕಾದಂತಹ ಮೆಟೀರಿಯಲ್ಸ್ ಆಮೇಲೆ ಧರ್ಮಸ್ಥಳದ ಎಲ್ಲಿ ಸೆಂಟಿ ಎನ್ ಸಿ ಟಿ ಝೋನ್ ಇದೆ ಇಟ್ ಟು ಬಿ ಸೀಲ್ಡ್ ಇಟ್ ಟು ಬಿ ಸೀಲ್ಡ್ ಮಂಗ್ಳೂರ್ ಎಸ್ ಪಿ ಮಂಗಳೂರು ಪಿ ಮಂಗ್ಳೂರ್ ಸಂಬಂಧಪಟ್ಟಂತ ಪೊಲೀಸ್ ಇಪ್ಪತ್ನಾಲ್ಕು ಗಂಟೆ ನೀವು ಯಾರು ಮಲಗಂಗಿಲ್ಲ ಇನ್ಮೇಲೆ ಈ ಕೇಸ್ ಇನ್ವೆಸ್ಟಿಗೇಷನ್ ಆಗೋವರೆಗೂ ಯಾರು ಮಲಗಂಗಿಲ್ಲ ಆಮೇಲೆ ಅಲ್ಲಿ ಏನು ಗಲಾಟೆಗಳಾಗಬಾರ್ದು ಮಂಗ್ಳೂರಲ್ಲಿ ಏನಾದ್ರು ಮುಸ್ಲಿಂ ಹೆಣನೋ ಹಿಂದೂ ಏನನೋ ಬಿದ್ರೆ ಎಸ್ ಪಿ ಕಮಿಷನರ್ ಇಬ್ರು ಮನೆಗೆ ಹೋಗ್ತೀರಾ ಆಮೇಲೆ ಇದನ್ನ ಡೈವರ್ಟ್ ಮಾಡಕ್ ಏನಾದ್ರು ಅಲ್ಲಿ ಮುಸ್ಲಿಂ ಹೆಣ ಬೆಳೆಸೋದು ಆಮೇಲೆ ಮಾಧ್ಯಮದವ್ರನ್ನ ಅಲ್ಲಿ ಲವ್ ಜಿಯಾದಿ ಅವೆಲ್ಲ ಏನಾದ್ರು ಮಾಡಿದ್ರೆ ಮಂಗ್ಳೂರ್ ಮಂಗ್ಳೂರ್ ಇಂಟೆಲಿಜೆನ್ಸಿ ಮಂಗ್ಳೂರ್ ಪೊಲೀಸ್ ಯು ವಿಲ್ ಗೋ ಟು ಜೈಲ್ ಜೈಲಲ್ಲಿ ಇರ್ತೀರಾ ಆಮೇಲೆ ಇವಾಗಲೇ ಹೇಳ್ತಾ ಇದ್ದೀವಿ ಈ ಕೇಸ್ ಯಾವುದೇ ಕಾರಣಕ್ಕೂ ಡೈವರ್ಟ್ ಆಗಬಾರದು ದಟ್ ಈಸ್ ವಾಟ್ ವಿ ವಾಂಟೆಡ್ ಇಟ್ ಓಕೆ ಇಟ್ ಶುಡ್ ಡೈ ನೋ ಡೈವರ್ಟೆಡ್ ಏನಾದ್ರು ಮಂಗಳೂರಲ್ಲೋ ಅಲ್ಲಿ ದಕ್ಷಿಣ ಕನ್ನಡಲ್ಲೋ ಅಲ್ಲೆಲ್ಲಾದ್ರು ಮುಸ್ಲಿಂ ಏನೋ ಹೊಡೆದು ಏ ಮುಸ್ಲಿಂ ಅವರು ಹೊಡೆದ್ರು ಅಂತ ಕಾಂಗ್ರೆಸ್ ಅವರು ಈ ಕಡೆ ಹಿಂದೂನೇನ ಹೊಡೆದಾಕಿ ಬಿಜೆಪಿ ಅವರು ಬೀದಿಗೆ ಬರ್ರೋ ಚಪ್ಪಲಿ ತಗೊಂಡು ಹೊಡಿತೀರಿ ನಿಮ್ಗೆ ಬರ್ರಿ ಇವತ್ತು ಒಬ್ಬ ಮಾತಾಡಿಲ್ಲ ಒಬ್ಬ ಮಾತಾಡಿಲ್ಲ ಹಗ್ಲೋ ರಾತ್ರಿ ಹಗ್ಲೋ ರಾತ್ರಿ ಈ ಕೆಲಸ ಮಾಡಿದೀವಿ ನಾವು ಓಕೆ ಆಮೇಲೆ ಕಮಿಂಗ್ ಟು ದ ಪಾಯಿಂಟ್ ರೀ ಯಾಕೆ ಎಸ್ ಐ ಟಿ ಬೇಕು ಅಂತ ಗ್ಯಾರಂಟಿ ನ್ಯೂಸ್ ಅವರು ಎಡ್ಲೈನ್ಸ್ ಲೈನ್ಸ್ ಮಾಡಿದ್ದಾರೆ ಎಸ್ ಐ ಟಿ ಯಾಕೆ ಬೇಕಾಗಿದೆ ವೈ ಡೂ ವಿರಿಕ್ವರ್ ಎಸ್ ಐ ಟಿ ವೈ ವೈಡ್ ವಿರಿಕ್ವರ್ ಎಸ್ ಐ ಟಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎರಡ್ ಸಾವಿರದ ಹದಿನಾಲ್ಕು ನೂರ ಐವತ್ತೆಂಟು ಅನ್ಯಾಚುರಲ್ ಡೆತ್ ಆಗಿದೆ ರಿಪೋರ್ಟ್ ಆಗಿದೆ ಎಲ್ಲಿ ಧರ್ಮಸ್ಥಳ ಸ್ಟೇಷನ್ ಅಲ್ಲಿ ಎರಡ್ ಸಾವಿರದ ಹದಿನಾಲ್ಕು ನೂರ ಐವತ್ತೆಂಟು ಅಸಹಜ ಸಾವು ಧರ್ಮಸ್ಥಳ ಸ್ಟೇಷನ್ ರಿಪೋರ್ಟ್ ಆಗಿದೆ ಎರಡ್ ಸಾವಿರದ ಹದಿನೈದು ನೂರ ಅರವತ್ತೊಂದು ಅನ್ಯಾಚುರಲ್ ಡೆತ್ ಆ ಸ್ಟೇಷನ್ ರಿಪೋರ್ಟ್ ಆಗಿದೆ ಎರಡ್ ಸಾವಿರದ ಹದಿನಾರು ನೂರ ನಲ್ವತ್ನಾಲ್ಕು ಇನ್ನೂರು ಮುನ್ನೂರು ಡೆತ್ ರಿಪೋರ್ಟ್ ಆಗಿದೆ ರೀ ಎಸ್ ಐ ಟಿ ಬೇಡವಾ ಯಾರು ಕೊಂದವರು ಆಮೇಲೆ ಎರಡ್ ಸಾವಿರದ ಹದಿನಾಲ್ಕು ಐ ಮೀನ್ ಎರಡ್ ಸಾವಿರದ ಹದಿನೇಳು ಆದ ಮೇಲೆ ಡೆತ್ ಲ್ ರೇಟ್ ಕಡಿಮೆ ಆಗ್ತಾ ಬಂತು ಭಯ ಕೊಂದ್ರೆ ಸಿಕ್ಕಾಕಂತೀವಿ ಅಂತ ಒಂದು ವರ್ಷಕ್ಕೆ ಇನ್ನೂರು ಇನ್ನೂರ ಐವತ್ತು ಜನ ಅನ್ನ ಏನೋ ಸೂಸೈಡ್ ಸೂಸೈಡ್ ಅಂತ ತೋರಿಸಿದೂಸೈಡ್ ಅಥವಾ ರೇಪ್ ಮಾಡಿ ಸಾಯಿಸಿರೋದ ಎಸ್ ಐ ಟಿ ತನಿಖೆ ಮಾಡಬೇಕಾಗಿದೆ ಸರ್ಕಾರ ಬರೀ ಎಸ್ ಐ ಟಿ ರಚನೆ ಮಾಡಿ ಕೈ ತೊಳ್ಕೊಳ್ಳಂಗಿಲ್ಲ ಓಕೆ ರಾಹುಲ್ ಗಾಂಧಿ ಕರೆಸ್ಬೇಕು ಇದೇ ಇದೇ ರಾಹುಲ್ ಗಾಂಧಿ ಸ್ಪಾಟ್ ಬರಬೇಕು ರಾಜ್ಯ ಸರ್ಕಾರ ಇನ್ವಿಟೇಷನ್ ಕೊಡಬೇಕು ಮಣಿಪುರ್ ಹೋಗಿದ್ದ ರಾಹುಲ್ ಗಾಂಧಿ ಬರಬೇಕು ಧರ್ಮಸ್ಥಳಕ್ಕೆ ವಿ ವಾಂಟ್ ವಿ ವಾಂಟ್ ನ್ಯಾಷನಲ್ ಅಟೆನ್ಷನ್ ಟು ದಿಸ್ ಹತ್ಯಾಕಾಂಡಕ್ಕೆ ನ್ಯಾಷನಲ್ ಅಟೆನ್ಷನ್ ಬೇಕಾಗಿದೆ ಸರ್ಕಾರ ಮಲ್ಗಂಗಿಲ್ಲ ಸರ್ಕಾರ ಬಿಡಲ್ಲ ಪೊಲೀಸರು ನಿಯತ್ತ ಕೆಲಸ ಮಾಡಬೇಕು ದಣಿಗಳು ಬ್ರೀಫ್ ಕೇಸ್ ಕೊಡ್ತಾರೆ ಅಂತ ಒಂದ್ ಒಂದು ಒಂದು ಸಣ್ಣ ಡೌಟ್ ಸಿಕ್ಕರ್ ಯು ವಿಲ್ ಬಿ ಯು ವಿಲ್ ಬಿ ರಿಪ್ ಲೀಗಲಿ ನಿಮ್ಮ ನಿಮ್ಮ ಡರ್ಮಿಸ್ ಎಪಿ ಡರ್ಮಿಸ್ ಸುಡಿತೀವಿ ಆಮೇಲೆ ಓಕೆ ಲೀಗಲ್ ಆಗಿ ಓಕೆ ವಿ ವಾಂಟ್ ದ ಗವರ್ಮ ಟು ಪ್ರೊವೈಡ್ ದ ಎಂಟೈರ್ ಇನ್ಫ್ರಾಸ್ಟ್ರಕ್ಚರ್ ಬರೀ ಎಸ್ ಐ ಡಿ ಮಾವಟ್ ಆದೇಶ ಮಾಡಿ ಬಿಸಾಕ್ ಬಿಡೋದಲ್ಲ ಓಕೆ ಅವ್ರಿಗೆ ಬೇಕಾದಂತಹ ಎಂಟೈರ್ ಇನ್ವೆಸ್ಟಿಗೇಷನ್ ಇನ್ಫ್ರಾಸ್ಟ್ರಕ್ಚರ್ಸ್ ವೆಹಿಕಲ್ಸ್ ಆಗಿರ್ಬೋದು ಆಂಬುಲೆನ್ಸ್ ಆಗಿರ್ಬೋದು ಮೆಡಿಕಲ್ ಟೀಮ್ ಆಗಿರ್ಬೋದು ಎಲ್ಲ ಕೊಡಬೇಕು ಡಾಕ್ ಸ್ಕ್ವಾಡ್ ವಿಡಿಯೋ ಸ್ಕಾರ್ಡ್ ಫಾರೆನ್ಸಿಕ್ ಟೀಮ್ ಅಲ್ಲೇ ಒಂದು ಫಾರೆನ್ಸಿಕ್ ಟೀಮ್ ಅನ್ನ ಸ್ಥಾಪನೆ ಮಾಡಬೇಕಾಗುತ್ತೆ ಯಾಕಂದ್ರೆ ಅವನ್ ಹೇಳೋ ಪ್ರಕಾರ ಒಂದು ಸಾವಿರ ಆಮೇಲೆ ಅವರದು ದನಿಗಳದ್ದು ಹಾಸ್ಪಿಟಲ್ಗಳೇ ಅಲ್ಲೇನಾದ್ರೂ ಪೋಸ್ಟ್ ಮಾರ್ಟಮ್ ಮಾಡಿ ಅಲ್ಲೇನಾದ್ರೂ ದಿಕ್ ತಪ್ಪಿಸ್ಬಿಟ್ಟಿರಾ ಯಾಕಂದ್ರೆ ಲಾಸ್ಟ್ ಟೈಮ್ ಸೌಜನ್ಯ ಕೇಸಲ್ಲಿ ಪೋಸ್ಟ್ ಮಾರ್ಟಮ್ ಹೊಗೆ ಆಗಿದೆ ಇಲ್ಲಿ ಎಲ್ಲ ಕೂಡ ಆಮೇಲೆ ಇನ್ನೊಂದು ಹೆಚ್ಚಾಗಿ ಸರ್ಕಾರ ಮಾಡಬೇಕಾದ ಏನು ಅಂತಂದ್ರೆ ವಿ ವಾಂಟ್ ದ ಗವರ್ಮೆಂಟ್ ಅಪಾಯಿಂಟ್ ರಿಟೈರ್ಡ್ ಹೈಕೋರ್ಟ್ ಜಡ್ಜ್ ಅಥವಾ ಸುಪ್ರೀಂ ಕೋರ್ಟ್ ಜಡ್ಜ್ ಪ್ರಿಫರಬಲಿ ನಾಟ್ ಗೋಪಾಲ್ ಗೌಡ್ರು ಬೀದಿಗೆ ಬಂದು ಜಸ್ಟಿಸ್ ಗೋಪಾಲ್ ಗೌಡ್ರು ಬೀದಿಗೆ ಬಂದು ಹೋರಾಟ ಮಾಡಿದ್ದಾರೆ ಜಸ್ಟಿಸ್ ಗೋಪಾಲ್ ಗೌಡ್ರನ್ನೇ ಈ ಒಂದು ಐ ಟಿಗೆ ಮಾನಿಟರ್ ಮಾಡಕ್ಕೆ ಸರ್ಕಾರ ಅಪಾಯಿಂಟ್ ಮಾಡಬೇಕು ಯಾರೋ ನಿಮಗ್ ಬೇಕಾದರೂ ಅಪಾಯಿಂಟ್ ಮಾಡಬೇಡಿ ಸಿದ್ದರಾಮಯ್ಯ ನಂಬಿಕೆ ಇಲ್ಲ ವಿ ವಾಂಟ್ ಸಮ್ ನ್ಯೂಟ್ರಲ್ ಜಡ್ಜ್ ಪ್ರಿಫರಬಲಿ ಗೋಪಾಲ್ ಗೌಡ್ರ ಅಪಾಯಿಂಟ್ ಮಾಡಬಹುದು ಅಥವಾ ಗೋಪಾಲ್ ಗೌಡ್ರ ಅಂತ ಪ್ರೊಫೈಲ್ ಇರುವಂತ ನಿಯತ್ತಿನ ಜಡ್ಜ್ಗಳು ಈ ಎಸ್ ಐ ಗೆ ಮಾನಿಟರ್ ಮಾಡಕ್ಕೆ ವಿ ವಾಂಟ್ ಎ ಜಡ್ಜ್ ಟು ಮಾನಿಟರ್ ದಿಸ್ ನಮ್ಗೆ ಪೊಲೀಸ್ ಅವ್ರ ಮೇಲೆ ನಂಬಿಕೆ ಇಲ್ಲ ನಮ್ಗೆ ಪೊಲೀಸ್ ಅವ್ರ ನಂಬಿಕೆ ಇಲ್ಲ ಆಮೇಲೆ விான்ட் பப்ளி மாட் அப்போ நம்ம எல்லா கொடி அந்த போலீஸ் இலாக்கை இல்ல ஜன வில்லா கிர்ச்சி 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 கூட கூட நான் நம் யாரும் ஓகே விலீவ் ಇಟ್ ಈಸ್ ಗೋನ್ ಟು ಆಪ್ ಅಂಡ್ ಇಟ್ ಇಟ್ ಇಸ್ ನೋಡಿ ಯಾವುದೇ ಕೆಲಸ ಆಗಿರೋ ಹೇಳಿದ್ರು ಸರ್ ಧನಂಜಯ ಧನಂಜಯ ಸರ್ ಜೊತೆ ಸೇರ್ಕೊಳ್ಳಿ ಅಂತ ಧನಂಜಯ ಸರ್ ಅವ್ರದೇ ಆದಂತ ಲೆವೆಲ್ ಅಲ್ಲಿ ಈ ಕೇಸಲ್ಲಿ ಕೆಲಸ ಮಾಡಿದ್ದಾರೆ ಒಂದಷ್ಟು ಜನ ವಿಡಿಯೋಗಳು ಮಾಡ ಹಾಕಿದ್ದಾರೆ ಇನ್ನೊಂದಷ್ಟು ಜನ ಲೆಟರ್ ಗಳನ್ನ ಬರೆದಿದ್ದಾರೆ ಇನ್ನೊಂದಷ್ಟು ಜನ ಧರ್ಮಸ್ಥಳಕ್ಕೆ ಪಾದಯಾತ್ರೆ ಹೋಗಿದ್ದಾರೆ ಹುಡುಗರು ಇನ್ನೊಂದಷ್ಟು ಜನ ಅಡ್ವೊಕೇಟ್ ಗಳು ಸಿಎಂ ಭೇಟಿ ಮಾಡಿದ್ದಾರೆ ರಿಟೈರ್ಡ್ ಸುಪ್ರೀಂ ಕೋರ್ಟ್ ಜಡ್ಜ್ ಅವರು ಬೀದಿ ಅಲ್ಲಿ ಹೋಗಿ ಸಿ ಎ ಭೇಟಿ ಮಾಡಿ ಐ ತಿಂಕ್ ಮಾಧ್ಯಮ ಇದು ಪ್ರೆಸ್ ಕ್ಲಬ್ ಅಲ್ಲಿ ಬ್ರೀಫಿಂಗ್ ಮಾಡಿದ್ದಾರೆ ಮಾಧ್ಯಮ ಒಂದಷ್ಟು ಮಾಧ್ಯಮ ಕೆಲಸ ಮಾಡಿದ್ರು ಸಾವಿರಾರು ಯೂಟ್ಯೂಬರ್ಸು ಟ್ರೋಲಿಂಗ್ ಮತ್ತೊಂದು ಓಡಿಸಿದ್ರು ಸ್ಟೇ ತಗೊಂಡ್ ಬಂದ್ರು ಕೆಲಸ ಮಾಡಿದ್ದಾರೆ ಎಲ್ಲರ ಪ್ರೆಷರ್ಸು ಎಲ್ಲರ ಕಮೆಂಟು ಎಲ್ಲರ ಶೇರಿಂಗು ಆಮೇಲೆ ಎಲ್ಲರೂ ಮಾಡಿದಂತ ಪ್ರಾರ್ಥನೆ ಪ್ರತಿಯೊಬ್ಬರು ಕೆಲಸ ಧನಂಜಯ ಸರ್ ಆಗಿರ್ಬೋದು ಜಸ್ಟಿಸ್ ಗೋಪಾಲ್ ಗೌಡ್ ಆಗಿರ್ಬೋದು ದಾರ್ಕಂಡ್ ಸರ್ ಆಗಿರ್ಬೋದು ಆಮೇಲೆ ನನ್ನ ಫ್ರೆಂಡ್ ಪ್ರದೀಪ್ ಜೆಡಿಎಸ್ ಅಲ್ಲಿ ಇದಾರೆ ಪಕ್ಷಾತಿತ್ವ ಕೆಲಸ ಮಾಡಿದೀವಿ ಪಕ್ಷಾತಿತ್ವ ಕೆಲಸ ಮಾಡಿದೀವಿ ಎಲ್ಲಿ ಗುರ್ಸ್ಕೊಂಡಿದ್ರೆ ಇರ್ಬೋದು ಬಟ್ ವಿ ವರ್ಕ್ಸ್ ಅ ಟೀಮ್ ಬೆಳಗ್ಗೆ ಪ್ರದೀಪ್ ಫೋನ್ ಮಾಡಿದ್ರು ನಾಳೆ ಮೀಟಿಂಗ್ ಇದೆ ಬ್ರದರ್ ಬರಬೇಕು ಅಂತ ನಾವು ಬರ್ತೀವಿ ಅಂತಂದ್ರೆ ಜೆಡಿಎಸ್ ಅಡ್ವೊಕೇಟ್ಸ್ ಇದಾರೆ ಬಿಜೆಪಿ ಅಡ್ವೊಕೇಟ್ಸ್ ಇದಾರೆ ಕಾಂಗ್ರೆಸ್ ಅಡ್ವೊಕೇಟ್ಸ್ ಇದಾರೆ ನಮ್ಮಂತ ನ್ಯೂಟ್ರಲ್ ಅಡ್ವೊಕೇಟ್ಸ್ ಇದಾರೆ ಎಲ್ಲ ಸೇರ್ಕೊಂಡ್ವಿ ವಿ ಆಲ್ ವರ್ಕ್ ಟುಗೆದರ್ ಅಂಡ್ ಸ್ಪೆಷಲ್ ಥ್ಯಾಂಕ್ಸ್ ಟು ಧನಂಜಯ ಸರ್ ಸರ್ ರೋಸ್ಟ್ ಮಾಡಿದ್ವಿ ಅವನ ಅಜಿತ್ನಿಗೆ ರೋಸ್ಟ್ ಮಾಡಿದ್ಯಲ್ಲ ಸರ್ ನಿಜವಾಗ್ ಹೇಳ್ತೀನಿ ರಾತ್ರಿ ಚೆನ್ನಾಗಿ ನಿದ್ದೆ ಮಾಡಿದೆ ನಾನು ಹ ಧನಂಜಯ ಸರ್ ಸುವರ್ಣದಲ್ಲಿ ಏನ್ ಆಂಕರ್ ಗಳಾಗ್ಬಿಟ್ರೆ ಸುಪ್ರೀಂ ಕೋರ್ಟ್ ಜಡ್ಜ್ ಸುಪ್ರೀಂ ಕೋರ್ಟ್ ಲಾಯರ್ಗಳು ಇರ್ತಾರ ಪ್ರಶ್ನೆ ಕೇಳ್ತಾರೆ ಅದೆಲ್ಲೂ ಕೂಡ ಏನೋ ಪೊಲೀಸ್ ಅವರ ಅನುಮತಿನಲ್ಲೇ ಊಣ ಹಾಕಿದ್ದಾರೆ ಅಂತ ಅಜಿತ್ ಅನ್ಮಕ್ಕನವ್ರು ಹ ಅವ್ರ ಜಾತಿನೇ ಅಲ್ವಾ ಇವನು ಇವನು ಜೈನು ಅವರು ಜೈನು ಎಲ್ಲಿ ಕೊಡ್ತಾರೆ ಜಾತಿ ಜಾತಿ ಫ್ರೆಂಡ್ ಜಾಸ್ತಿ ಓಕೆ ಏನೇ ಏನೇ ವಿಚಾರ ಇರ್ಲಿ ದೌಲತ್ ಮಾಡಿದಂತ ಸಿದ್ದರಾಮಯ್ಯ ಕೈಯಲ್ಲಿ ಎಸ್ ಐ ಟಿನ ನ ರಚನೆ ಮಾಡಿದ್ವಿ ಬಟ್ ಆದ್ರೂ ಈ ಎಸ್ ಐ ಟಿ ಮೇಲೆ ಸಂಪೂರ್ಣವಾಗಿ ಮಾನಿಟರಿಂಗ್ ಮಾಡಬೇಕು ಇವ್ರ ಮೇಲೆ ನಾವು ಡಿಪೆಂಡ್ ಆಗಿಲ್ಲ ಯಾಕಂದ್ರೆ ಲೀಗಲ್ ಆಗಿ ದಿಕ್ ತಪ್ಸಕ್ಕೆ ಇವಾಗ ಒಳ್ಳೆ ಈಸಿ ಪ್ಲಾಟ್ಫಾರ್ಮ್ ಅಂತ ಹೇಳುತ್ತಾ ಈ ನ ಮುಗಿಸ್ತಾ ಇದೀವಿ ನಿಮ್ಮೆಲ್ಲರ ನಿಮ್ಮೆಲ್ಲರ ಪ್ರಾರ್ಥನೆ ಎಷ್ಟೋ ಜನ ಹೇಳಿದ್ರು ಸರ್ ಏನ್ ಸರ್ ರಾತ್ರಿ ಆದ್ರೆ ವಿಡಿಯೋ ಮಾಡ್ತೀರಾ ಬೆಳಗ್ಗೆ ಆದ್ರೆ ವಿಡಿಯೋ ಮಾಡಕ್ತಿರಾ ಕನ್ನಡದಲ್ಲಿ ಮಾಡಲ್ಲ ಇಂಗ್ಲೀಷಲ್ಲ ಮಾಡ್ತೀರಾ ಅಂತ ಇಂಗ್ಲೀಷ್ ಅಲ್ಲಿ ಮಾಡಿದ್ದು ಅಂತಾರಾಷ್ಟ್ರೀಯ ಮಾಧ್ಯಮಗಳು ಫಾಲೋಅಪ್ ಮಾಡಿ ಅಂತ ಪೀಪಲ್ ಲೈಕ್ ಬಿ ಸಿ ಎನ್ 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 ಅವ್ರಿಗೆ ಅವರು ಕೂಡ ಟೆಗೋ ಓವರ್ ಮಾಡಿದ್ದಾರೆ ದೇ ಆರ್ ಆಲ್ಸೋ ಇನ್ ಮಾನಿಟರಿಂಗ್ ಅಂಡ್ ಇನ್ವೆಸ್ಟಿಗೇಟಿಂಗ್ ಬಿಬಿಸಿ ಇದೆ ನ್ಯಾಷನಲ್ ಮೀಡಿಯಾಗೆ ಹಿಂದಿ ಬೇಕಾಗಿದೆ ಸೊ ರಾತ್ರಿ ರಾಹುಲ್ ಗಾಂಧಿಗೆ ಚೆನ್ನಾಗಿ ವಿಡಿಯೋ ಮಾಡಿ ಹಾಕಿದೀವಿ ಹಿಂದಿನಲ್ಲಿ ಹಾಕಿದೀವಿ ನಮ್ಮ ನಮ್ಮ ಕೈಲಾದಂತ ಪ್ರಯತ್ನ ನಮ್ಮ ಕೈಲಾದಂತ ಪ್ರಯತ್ನ ನಾನು ಕೂಡ ಹೇಳಿದ್ನಲ್ಲ ಕಮ್ಮಿ ಐದು ದಿವಸ ಆಯ್ತು ಬೆಳಗ್ಗೆ ಮೂರು ಗಂಟೆಗೆ ಧ್ಯಾನಕ್ಕೆ ಕೂತ್ಕೊಳ್ಳೋದು ಯಾಕಂದ್ರೆ ನಮ್ಗೆ ಇವ್ರ ತರ ಪವರ್ ಇಲ್ವಲ್ಲ ಪೊಲೀಸು ಪವರ್ ಇಲ್ಲ ಸಿಎಂ ಸಿದ್ದರಾಮಯ್ಯ ಮಾಡಬೇಕು ಅಂದ್ರೆ ಇದೇ ರೀತಿ ಮಾಡಬೇಕು ಅಂತ ಹೇಳಿದ್ರು ಬಟ್ ಅಲ್ಟಿಮೇಟ್ಲಿ ಬಿಗ್ ಸಲ್ಯೂಟ್ ಟು ಪೀಪಲ್ ಕಮ್ಮಿ ಐನೂರ ಐನೂರ ಮೂವತ್ತು ಜನ ನೋಡ್ತಾ ಇದಾರೆ ಮೋಸ್ಟ್ಲಿ ಟಿ ಟಿವಿ ಚಾನೆಲ್ ಲೈವ್ ಅಲ್ಲೂ ಕೂಡ ಇಷ್ಟು ಜನ ನೋಡೋಲ್ಲ ಐ ತಿಂಕ್ ಫೈವ್ ತರ್ಟಿ ಪೀಪಲ್ ಆರ್ ವಾಚಿಂಗ್ ದಿಸ್ ಲೈವ್ ಅಂಡ್ ಥ್ಯಾಂಕ್ಸ್ ಅ ಲಾಟ್ ಅಂಡ್ ಥ್ಯಾಂಕ್ಸ್ ಲಾಟ್ ಟು ನೋ ನನ್ನ ನನ್ನ ಇಂಟೆಲಿಜೆನ್ಸಿನಲ್ಲಿ ಕೆಲಸ ಮಾಡುವಂತ ಎಲ್ಲ ಪೊಲೀಸರಿಗೆ ಸಾಕಷ್ಟು ಪೊಲೀಸರು ನನಗೆ ಮಾಹಿತಿ ಕೊಟ್ಟರು ಐ ಶುಡ್ ಥ್ಯಾಂಕ್ ದ ಟೀಮ್ ಟೀಮ್ ಆಫ್ ಪೊಲೀಸ್ ಅವರು ಮಾಹಿತಿ ಕೊಟ್ಟಿದ್ದಕ್ಕೆ ನಾನು ನಿಮ್ಮ ಹತ್ರ ಮಾತಾಡಕ್ಕೆ ಸಾಧ್ಯ ಆಯ್ತು ಸಾಕಷ್ಟು ಜನ ಪೊಲೀಸರು ನಮ್ಮ ಇಂಟೆಲಿಜೆನ್ಸ್ ನೆಟ್ವರ್ಕ್ ಅಲ್ಲಿರೋರು ನನಗೆ ಮಾಹಿತಿಗಳನ್ನ ಕೊಟ್ಟರು ಥ್ಯಾಂಕ್ಸ್ ಎ ಲಾಟ್ ಲವ್ ಯು ಆಲ್ ಅಂಡ್ ಕೀಪ್ ಗಿವಿಂಗ್ ಇನ್ಫಾರ್ಮೇಶನ್ ಟು ಮೀ ಅಂಡ್ ಲೆಟ್ ದೇರ್ ಬಿ ಎ ಜಸ್ಟಿಸ್ ಇನ್ ದಿಸ್ ಇನ್ಜಸ್ಟಿಸ್ ಧರ್ಮಸ್ಥಳ ಹತ್ಯಾಕಾಂಡ ಥ್ಯಾಂಕ್ಸ್ ಎಲ್ ಲಾಟ್ ಲವ್ ಯು ಆಲ್ ನಾನು ನಿಮ್ಮ ಅಡ್ವೊಕೇಟ್ ಜಗದೀಶ್ ಏನಾದರೂ ತಪ್ಪಾಗಿದೆ ಕ್ಷಮಿಸಿ ಬಟ್ ಒಂದಂತೂ ನಿಜ ಈ ಕೇಸನ್ನ ಎಸ್ಐಟಿ ಮಾಡಿಸ್ಬೇಕು ಅವನಿಗೆ ಕೋಳ ಹಾಕಿಸ್ಬೇಕು ಅವನನ್ನ ಜೈಲಲ್ಲಿ ನೋಡಬೇಕು ಅಲ್ಲಿವರೆಗೂ ನನಗೂ ನೆಮ್ಮದಿ ಇಲ್ಲ ಥ್ಯಾಂಕ್ ಯು